ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೇಜರ ರೂಪೇ ಮೃತ್ಯುನಾಶಂ ದಾತನಮಿಶಂ ವಿದೌಷಧೀನಾಥನವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವೃತ್ತಾರ ವಂದೇ ಪೇಶರಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಒಬೆಸಿಟಿ. ಇವತ್ತಿನ ಜೀವನದಲ್ಲಿ ಅತಿ ಹೆಚ್ಚು ಜನರು ಇದರಿಂದ ಬಳಲ್ತಾ ಇದ್ದಾರೆ. ಇದು ಅನೇಕ ದೈಹಿಕ ಹಾಗೂ ಮಾನಸಿಕ ಕಾಯಿಲೆಗಳಿಗೆ ಕಾರಣ ಆಗ್ತದೆ. ದೈಹಿಕ ಕಾಯಿಲೆಗಳು ಯಾವುದು ಅಂತಂದರೆ cancer, cardiovascular disease, type 2 diabetes mellitus, osteoarthritis, irregular periods, infertility, non alcoholic fatty liver disease, atherosclerosis, ಹೀಗೆ ಅನೇಕ ಕಾಯಿಲೆಗಳು ಇದರಿಂದ ಬರ್ತದೆ. ಮಾನಸಿಕ ಕಾಯಿಲೆಗಳು ಅಂತಂದರೆ ಪ್ರಮುಖವಾಗಿ ಖಿನ್ನತೆ, ಡಿಪ್ರೆಷನ್, ಜನಗಳ ಜೊತೆ ಬೆರೆದಲ್ಲೇ ಇರೋದು, ಕ್ವಾಲಿಟಿ ಆಫ್ ಲೈಫು ಕಡಿಮೆ ಇರುತ್ತೆ, ಒಬ್ಬಂಟಿಯಾಗಿರ್ತಾರೆ. ಆಯುರ್ವೇದದಲ್ಲಿ ಇದನ್ನು ಸ್ಥೌಲ್ಯ, ಮೇದೋರೋಗ, ಮೇದೋದೋಷ ಅಂತ ಹಲವಾರು ಹೆಸರುಗಳಲ್ಲಿ ಕರೀತಾರೆ. ನಮ್ಮ ಆಚಾರ್ಯ ಚಾಣಕ್ಯರು ನಮ್ಮ ದೇಹವನ್ನು ಆರೋಗ್ಯದ ಬಗ್ಗೆ ಮಹತ್ವ ಯಾವ ರೀತಿ ಹೇಳಿದ್ದಾರೆ ಅಂತಂದರೆ, ಸರ್ವಮೇವ ಪರಿತ್ಯಜ್ಯ ಶರೀರಮನುಪಾಲಯೇತ್ ಶರೀರಸ್ಯ ಪ್ರಣಷ್ಟಸ್ಯ ಸರ್ವಮೇವ ವಿನಶ್ಯತಿ ಅಂತಂದರೆ, ನೀವು ಏನು ಬೇಕಾದರೂ ಬಿಟ್ಬಿಡಿ, ಆರೋಗ್ಯನ ಶರೀರವನ್ನು ಕಾಪಾಡ್ಕೋಬೇಕು. ಹಾಗಾಗಿ ನೀವು ಶರೀರವನ್ನು ಕಾಪಾಡ್ಕೊಳ್ದಲೇ ಇದ್ದರೆ, ಆರೋಗ್ಯವನ್ನು ಒಂದು ಸುಸ್ಥಿತಿಯಲ್ಲಿ ಇಟ್ಕೊಳ್ದಲೇ ಇದ್ದರೆ, ನಿಮ್ಮ ಹತ್ರ ಯಾವುದೇ ಸಂಪತ್ತಿದ್ರೂ ಅದು ಪ್ರಯೋಜನಕ್ಕೆ ಬರಲ್ಲ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಈ ಒಬೆಸಿಟಿ ಕಾಯಿಲೆಗೆ ಕಾರಣ, ಲಕ್ಷಣ ಹಾಗೂ ಯಾವ ಯಾವ ಪರೀಕ್ಷೆಗಳನ್ನ ಮಾಡಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಕಾರಣದಲ್ಲಿ ಪ್ರಮುಖವಾಗಿ ಆಹಾರಜ ಕಾರಣ, ಸರ್ವದಾ ಸರ್ವಭಾವಾನಾಂ ಸಾಮಾನ್ಯ ವೃದ್ಧಿ ಕಾರಣ ಹ್ರಾಸಹೇತುರ್ ವಿಶೇಷಸ್ಯ ಪ್ರವೃತ್ತಿರುಭಯಸ್ಯತು ಅಂತಂದರೆ, ಅತಿ ಹೆಚ್ಚು ಆಹಾರಗಳನ್ನ, ಅತಿ ಇಷ್ಟವಾದ ಆಹಾರಗಳನ್ನ ಅತಿ ಹೆಚ್ಚು ಸಮಯ ತಿನ್ನೋದ್ರಿಂದ ಈ ಒಂದು ಕಾಯಿಲೆ ಉಂಟಾಗ್ತದೆ. ಆಮೇಲೆ ಅತ್ಯಾಹಾರ, ಅತಿ ಶೀತ ಆಹಾರ, ಶೀತವಾದ ಆಹಾರಗಳನ್ನ ಅತಿ ಹೆಚ್ಚು ತಿನ್ನೋದ್ರಿಂದ, ಅತಿಯಾಗಿ ಜಿಡ್ಡಿನ ಅಂಶ ತಿನ್ನೋದ್ರಿಂದ, ಕರ್ದಿರೋ ಪದಾರ್ಥಗಳು ತಿನ್ನೋದ್ರಿಂದ, ಸಿಹಿ ಪದಾರ್ಥಗಳನ್ನ ತಿನ್ನೋದ್ರಿಂದ, ಈ ಜಂಕ್ ಫುಡ್ಸು ಹಾಗೂ ಈ ಡ್ರಿಂಕ್ಸ್ಗಳು ಅಂತಂದರೆ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳಿರ್ತದೆ, ಈ ಸಿಹಿ ಆ್ಯಡೆಡ್ ಫ್ಲೇವರ್ ಇರ್ತಕ್ಕಂತಹ ಒಂದು ಈ ಡ್ರಿಂಕ್ಸ್ಗಳನ್ನ ತಗೊಳ್ಳೋದ್ರಿಂದ ಈ ಒಂದು ಕಾಯಿಲೆ ಉತ್ಪತ್ತಿ ಆಗ್ತದೆ. ಇನ್ನು ವಿಹಾರಜ ಕಾರಣದಲ್ಲಿ ಏನು ಹೇಳ್ತಾರೆ ಅಂದರೆ, ಅವ್ಯಾಯಾಮ ದಿವಾಸ್ವಪ್ನಾನ್ ಮೇದ್ಯಾನಾಂಚತಿ ಭಕ್ಷಣಾತ್ ಮೇದವಾಹಿನಿ ದುಷ್ಯಂತಿ ಭುಕ್ತ್ವಾಚ ಸ್ವಪತಾ ದಿವ ಅಂತಂದರೆ, ವ್ಯಾಯಾಮ ಮಾಡ್ದಲೇ ಇರೋದು, ಎಕ್ಸಸೈಸ್ ಮಾಡ್ದಲೇ ಇರೋದು, ದೈಹಿಕ ಚಟುವಟಿಕೆಗಳು ಇಲ್ದಲೇ ಇರೋದು, ಊಟ ಮಾಡಿದ ತಕ್ಷಣ ನಿದ್ದೆ ಮಾಡೋದು, ಮಧ್ಯಾಹ್ನದ ನಿದ್ದೆ ಮಾಡೋದು, ಇವೆಲ್ಲ ಒಂದು ಕಾರಣಗಳಿಂದ ಫ್ಯಾಟ್ ಅಂತಂದರೆ ಅನ್ನೆಸರಿ ಕೊಲೆಸ್ಟ್ರಾಲ್ ದೇಹದಲ್ಲಿ ಶೇಖರಣೆ ಆಗ್ತದೆ. ಈ ದೇಹದಲ್ಲಿ ಎಲ್ಲಿ ಶೇಖರಣೆ ಆಗ್ತದೆ ಅಂತಂದರೆ ಪ್ರಮುಖವಾಗಿ ದೇಹದ ಮಧ್ಯಪ್ರದೇಶ. ಮಧ್ಯಪ್ರದೇಶ ಅಂತಂದರೆ ಹೊಟ್ಟೆಯ ಸುತ್ತಳತೆಯಲ್ಲಿ, ಹೊಟ್ಟೆಯ ಭಾಗದಲ್ಲಿ ಸೆಂಟ್ರಲ್ ಒಬೆಸಿಟಿ ಅಂತ ಕರೀತಾರೆ, ಅಲ್ಲಿ ಶೇಖರಣೆ ಆಗ್ತದೆ. ಪ್ರಮುಖವಾಗಿ ಈ ಫ್ಯಾಟ್ ಡೆಪಾಸಿಷನ್ ಆಗೋದು ಹೊಟ್ಟೆಯ ಭಾಗದಲ್ಲಿ, ಕುಂಡಿ ಭಾಗದಲ್ಲಿ ಹಾಗೂ ಎದೆಯ ಭಾಗದಲ್ಲಿ ಶೇಖರಣೆ ಆಗ್ತದೆ. ಈ ಒಂದು ಕಾಯಿಲೆಗೆ ಪ್ರಮುಖವಾದ ದೋಷ ಅಂದರೆ ಕಫದೋಷ. ಧಾತು ಅಂತಂದರೆ ಮೇಧಸ್. ಅಂತಂದರೆ ಈ ಕಫ ಹಾಗೂ ಮೇಧಸ್ ಇವೆರಡು ಆಶ್ರಯ ಆಶ್ರಯ ಭಾವ, ಒಂದನ್ನೊಂದು ಅವಲಂಬನೆ ಇರ್ತದೆ. ನಾವು ತಿನ್ನೋ ಆಹಾರಗಳು ಕಫ ಜಾಸ್ತಿಯಾಗಿ ಜಿಡ್ಡಿನಿಂದ ಮೇಧಸ್ ಜಾಸ್ತಿಯಾಗಿ ಅಬದ್ಧ ಮೇಧಸ್ ಅಂತಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಬ್ಲ್ಯಾಡರ್ ಅಂತಂದರೆ ಬಸ್ತಿಯಲ್ಲಿ ಶೇಖರಣೆ ಆದರೆ ಡಯಾಬಿಟಿಸ್ ಆಗ್ತದೆ. ಈ ಕೆಟ್ಟ ಕೊಲೆಸ್ಟ್ರಾಲು ರಕ್ತನಾಳ ಧಮನಿ ಅಂದರೆ ರಕ್ತನಾಳಗಳ ಒಳಗಡೆ ಶೇಖರಣೆ ಆದರೆ ಅಥಿರೋಸ್ಕ್ಲಿರೋಸಿಸ್ ಅಂತಂತಂದರೆ ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆ ಉಂಟಾಗ್ತದೆ. ಆದ್ದರಿಂದ ಈ ಒಂದು ಕಾಯಿಲೆಯನ್ನು ಕಂಡುಹಿಡಿಬೇಕಾದ್ರೆ ಯಾವ್ದು ಮಾಡಬೇಕು ಅಂತಂದರೆ BMI, body mass index ಅಂತ ಹೇಳ್ತಾರೆ. ಈ ಬಾಡಿ ಮಾಸ್ ಇಂಡೆಕ್ಸು 25 ಬಾರ್ ಸ್ಕ್ವೇರ್ ಮೀಟರ್ ಇದ್ದರೆ ಓವರ್ ವೆಯ್ಟ್ ಅಂತ, ಹಾಗೂ 30 ಬಾರ್ ಸ್ಕ್ವೇರ್ ಮೀಟರ್ ಇದ್ದರೆ ಇದು ಒಬೆಸಿಟಿ ಅಂತ ಕರೀತಾರೆ. ಈ ಒಂದು ಕಾಯಿಲೆ ಪ್ರಮುಖವಾಗಿ ನಾವು ತಿನ್ನೋ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್, ಪ್ರೋಟೀನ್ಸ್ ಇರ್ತದೆ. ನಾವು ಏನು ಮಾಡಬೇಕು ಅಂತಂದರೆ ಪ್ರಮುಖವಾಗಿ ಪ್ರೋಟೀನಿಗೆ ನಾವು ಒತ್ತು ಕೊಡಬೇಕು. ಪ್ರೋಟೀನ್ ಹಾಗೂ ಫ್ಯಾಟ್ ಅಂಶಗಳು ಜಾಸ್ತಿ ತಗೊಂಡು ಕಾರ್ಬೋಹೈಡ್ರೇಟ್ ಅಂಶ ಕಡಿಮೆ ತಗೊಂಡ್ರೆ ಈ ಅಬದ್ಧ ಮೇಧಸ್ ಅಂತಂದರೆ unnecessary cholesterol, bad cholesterol deposition ಆಗೋದು ನಿಲ್ಲುತ್ತದೆ. ಹಾಗೆ ಈ ರೀತಿ ಒಂದು ಇವತ್ತಿನ ಈ ಸಂಚಿಕೆಯಲ್ಲಿ ಕಾರಣ, ಲಕ್ಷಣ ಹಾಗೂ ಯಾವ ಪರೀಕ್ಷೆಗಳನ್ನ ಮಾಡಿಸ್ಬೇಕು, ಪ್ರಮುಖವಾಗಿ ಪರೀಕ್ಷೆಗಳು ಯಾವ್ದು ಮಾಡಿಸ್ಬೇಕು ಅಂತಂದರೆ ಪ್ರಮುಖವಾಗಿ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಸ್ಬೇಕು, ಗ್ಲೂಕೋಸ್ ಲೆವೆಲ್ ಹಾಗೂ ಶುಗರ್ದು ಟೆಸ್ಟ್ ಮಾಡಿಸ್ಬೇಕು, ಹಾಗೂ ಈ LFT liver function test ಹಾಗೂ ಥೈರಾಯ್ಡ್ ಪ್ರೊಫೈಲು ಅಂದರೆ T3, T4, TSH ಹಾಗೂ ECG ಮಾಡಿಸ್ಬೇಕು. ಇವೆಲ್ಲ ಒಂದು ಪರೀಕ್ಷೆಗಳನ್ನ ಮಾಡಿಸೋದ್ರಿಂದ ಈ ಒಂದು ಕೊಲೆಸ್ಟ್ರಾಲ್ ಏನಿದೆ, ಯಾವ ಮಟ್ಟದಲ್ಲಿದೆ ಹಾಗೂ ಅನ್ನೋದು ನಿಮಗೆ ಒಂದು ಗೊತ್ತಾಗ್ತದೆ. ಹಾಗೂ ಸ್ಕ್ಯಾನಿಂಗ್ ಮಾಡಿಸೋದ್ರಿಂದನೂ ಫ್ಯಾಟಿ ಲಿವರ್ ಇದೆಯಾ ಏನೋ ಅಂತ ಒಂದು ಗೊತ್ತಾಗ್ತದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗೂ ಮುಂದಿನ ಭಾಗದಲ್ಲಿ ನಾನು ಚಿಕಿತ್ಸೆ ಯಾವ ರೀತಿ, ಮನೆಮದ್ದು ಯಾವ ರೀತಿ ಆಹಾರಗಳನ್ನ ತಗೋಬೇಕು ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.